ಹಾಯ್ ಫ್ರೆಂಡ್ಸ್, Bangkok ನಲ್ಲಿ ಮೊದಲನೇ ದಿನ ನಾವು ಫ್ಲೈಟಿಂದ ಇಳಿದ ತಕ್ಷಣ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟಿತ್ತು. ಯಾವುದಾದ್ರೂ ಒಂದು ಒಳ್ಳೆ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗಿ ನಮ್ಮ ಪೇಟ್ ಪೂಜೆ ಮಾಡೋಣ ಅಂಥೇಳಿ ಒಂದು ಇಂಡಿಯನ್ ರೆಸ್ಟೋರೆಂಟ್ ಹೋಗ್ತಿದ್ವಿ. ಅದು ಹುಡ್ಕೊಂಡು ನಾವು ಬಂದಿದ್ದ ಜಾಗನೇ Salaam Namaste ಇಂಡಿಯನ್ ರೆಸ್ಟೋರೆಂಟ್. ಇಲ್ಲಿ ಅಲಕಾಟ್ ಮತ್ತು ಥಾಲಿ ವ್ಯವಸ್ಥೆ ಇತ್ತು ಲಂಚ್ಗೆ. ಅಲಕಾಟ್ ನಾವು ಆರ್ಡ್ರ್ ಮಾಡಿ ಅದನ್ನು ಬಂದು ತಿನ್ನೋಷ್ಟರಲ್ಲಿ ನಮ್ಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಅದರಿಂದ ಒಂದು ಮಟನ್ ಥಾಲಿ, ಒಂದು ಫಿಶ್ ಥಾಲಿ ಮತ್ತು ಒಂದು ವೆಜ್ ಥಾಲಿ ಆರ್ಡ್ರ್ ಮಾಡಿದ್ವಿ. ಹಾಗೆ ಒಂದು ಚಿಕನ್ ಥಾಲಿ ಕೂಡ ಆರ್ಡ್ರ್ ಮಾಡಿದ್ವಿ. ಅದರ ಪ್ರೈಸಸ್ಸು ಕೂಡ ಓಕೆ ಓಕೆ ಆಗೇ ಇತ್ತು. ವೆಜ್ ಬಂದು ಟೂ ಸೆವೆಂಟಿ ಫೈವ್, ಚಿಕನ್ ಥಾಲಿ ಬಂದು ಟೂ ನೈಂಟಿ ನೈನ್ ಮತ್ತು ನಾನ್ ವೆಜ್ ಥಾಲಿ ಬಂದು ಫೋರ್ ನೈಂಟಿ ನೈನ್ ಇತ್ತು. ಎಲ್ಲ ಫುಡ್ಡು ಚೆನ್ನಾಗೇ ಇತ್ತು. ಪನೀರ್ ಗ್ರೇವಿ ಕೊಟ್ಟಿದ್ದರು, ದಾಲ್ ಕೊಟ್ಟಿದ್ದರು, ಮತ್ತು ಒಂದು ಸ್ಟಾರ್ಟರ್ ಕೊಟ್ಟಿದ್ರು ವೆಜಿಟೇರಿಯನ್ಸ್ಗೆ. ನಾನ್ ವೆಜಿಟೇರಿಯನ್ಗೆ ಚಿಕನ್ ಅಂತಂದರೆ ಒಂದು ಚಿಕನ್ ಸ್ಟಾರ್ಟ್ರು, ಒಂದು ಚಿಕನ್ ಗ್ರೇವಿ. ಮಟನ್ ಥಾಲಿಯಲ್ಲಿ ಮಟನ್ ಸ್ಟಾರ್ಟ್ರು ಮತ್ತು ಮಟನ್ ಗ್ರೇವಿ ಕೊಟ್ಟಿದ್ದರು. ರೈಸ್ ಇತ್ತು. ಎಲ್ಲನೂ ಲಿಮಿಟೆಡ್ ಬಟ್ ಸಫಿಷಿಯೆಂಟ್ ಆಗಿತ್ತು. ರೋಟಿ ಕೂಡ ಇತ್ತು, ಗುಲಾಬ್ ಜಾಮೂನ್ ಕೂಡ ಇತ್ತು. ಈ ಗುಲಾಬ್ ಜಾಮೂನ್ ಎಷ್ಟು ಚೆನ್ನಾಗಿತ್ತು ಅಂತಂತಂದರೆ ನಾನು ಊಟ ಎಲ್ಲ ಆದಮೇಲೆ ಇನ್ನೊಂದು ಗುಲಾಬ್ ಜಾಮೂನ್ ಕೂಡ ಆರ್ಡ್ರ್ ಮಾಡಿ ತಿಂದೆ. ಮಟನ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಬಾಯ್, ಟೇಕ್ ಕೇರ್.